ಹೂವಾಗಿ ಎಲ್ಲರಿಗೆ ಬೇಕಾಗಿ ಮಲ್ಲಿಕಾರ್ಜುನ ಸಕ್ಕರೆಗೆ ಬೆಳಕಾಗಿ ಅಂದ್ರ ತಾತ್ಯ.
ಹಾ. ಹಾ.
ಇದು ಅರ್ಥವೇ ಗೊತ್ತಾಯ್ತು.
ಏನು ತಂಗಿ, ನನಗೇನ್ ತಿಳಿ ಬಂದಿಲ್ಲ, ಚಂದವಾಗಿ ಹೇಳುವಂತ.
ನೋಡು ತಾತ್ಯ, ಒಂದ ಭೂಮಿ ಮೇಗಿನ ಕಲ್ಲು ತಗೊಂಡು ಸುಟ್ರೆ ತಾತ್ಯ ಏನಾಗೋದು?
ಹಾ. ಹಾ.
ಸುಟ್ರೆ ಸುಣ್ಣ ಆಗೋದು.
ಹೌದೌದು.
ಆ ಸುಣ್ಣವನ್ನು ಓದು ಒಂದ ಗುಡಿಗೆ ಹಚ್ಚಿದ್ರೆ ಗುಡಿ ಎಷ್ಟು ಸಿಂಗರ್ ಕಾಣ್ತತಿ?
ಹಾ. ಏನು ತಂಗಿ, ಬಾಳ ಸಿಂಗರ್ ಕಾಣ್ತೈತ್ಲ.
ತಾತ್ಯ ಓದ ಮಣಿಗೆ ಹಚ್ಚಿದ್ರೆ
ಹಚ್ಚಿದ್ರ ಚಂದಲ್ಲ ಅವ.
ಅಗ್ದಿ ಮಣಿ ಲಕ್ಕ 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 ಅಂತತಿ.
ಲಕ್ ಹೊಳಿತೈತಿ.
ಅದರಂತೆ ತಾತ್ಯ ಹರಕಾಗ್ಲಿ ಮುರುಕಾಗ್ಲಿ ಎಣ್ಣೆ ಹೋಳಿಗೆ ಚಂದ, ಕುಂಟಿರ್ಲಿ ಕುಂಟಿರ್ಲಿ ಹುಚ್ಚಿರ್ಲಿ ಹುಚ್ಚ ಬರ ಮರಟಿ ಇರ್ಲಿ, ಮದುವೆ ಗಂಡಂದ್ರೆ ಬಹಳ ಶ್ರೇಷ್ಠವಾದದೈತಿ.
ಹಾ. ಹೌದೌದು. ಹಾ. ಹಾ. ಹೌದ್ ತಂಗಿ, ಐತ್ಲ.
ನನ್ನ ಗಂಡ ಮನ್ಯಾಗ ನೋಡಾಕ ಮುದುಕ ಇದ್ರು ಕೂಡ ಚಲೋದ ಒಂದ ಚೆನ್ನ ಸಲಕ್ಕೆ ಹೆಂಗೆ ಹಾಕೊಂಡು ಒಂದು ದಡಿದ ಉತ್ತರ ಉಟ್ಟುಕೊಂಡೆ, ತಲೆ ಮೇಲೆ ಕಡ್ಡಿ ಗೋಡೆಂಬಿ ಪಟಕ ಸುತ್ತಕೊಂಡೆ, ಬಾಗಲ್ಲಾಗ ಬಡಗಿ ಉಕ್ಕೊಂಡ ಕುಂತೆ, ಒಂದ ನೋಡ್ಲಿಕ್ಕೆ ನಿಂತ್ರೆ ಒಂದ ಸುಬೇದಾರ್ ನೋಡಿದಂಗ ಕತಿ.
ಹಾ. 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 ಹೌದ್ ಹೌದು ತಂಗಿ, ಕಾಂತಲ್ಲ ಹಂಗದಾನ ಹುಡುಗವ.
ಹೌದಿಲ್ಲ ತಾತ್ಯ?
ಹೌದ್ ಹೌದ್ ಹೌದು.
ಅಂತ ನನ್ನ ಗಂಡನ ಮುಂದೆ ತಾತ್ಯ ಇಂಥವ್ರು ಬಂದ ಹಾದು ಹೋದಾರು.
ಹಾ. ಎಲ್ಲಿದೇವ, ಯಾವ ಮುಜಾಗಿನ ಇವ್ರು?
ಹೌದಿಲ್ಲ ತಾತ್ಯ?
ಹೌದ್ ಹೌದ್ ಹೌದು. ಹಾ.
ಅದರಂತೆ ನಾನು ಎಷ್ಟೋ ಶೃಂಗಾರಾಗಿ ತಾತ್ಯ ಇವನು ಬಂದು ಬಂದು ನಿಂತ್ರೆ ನಾನು ಇವರಿಗೆ ಮದುವೆ ಹೆಂಡತಿ ಆಗುದಿಲ್ಲ.
ಹಾ. ಹಾ. ಆಗೋದಲ್ಲ ಆಗೋದಿಲ್ಲ.
ಇವ್ರು ಎಷ್ಟೋ ಶೃಂಗಾರಾಗಿ ಬಂದ ನನ್ನ ಮುಂದೆ ನಿಂತ್ರೆ ಇವೇ ನನ್ನ ಮದುವೆ ಗಂಡ ಆಗೋದಿಲ್ಲ.
ಹಾ. ಇಲ್ಲ ಇಲ್ಲ.
ತಾತ್ಯ ಇವನ ಮನೆಯಾಗಿನ ಮದುವೆ ಅಂತ ಇವ್ರಿಗೆ ಚಂದ, ನನ್ನ ಮನೆಯಾಗಿನ ಗಂಡ ತಾತ್ಯ ನನ್ನ ಎಂತವ ಇರ್ಲಿ ತಾತ್ಯ ನನಗೆ ಚಂದ.
ಹಾ. ಹಾ. ಹೌದೌದು.
ತಾತ್ಯ ಇದು ಅಲ್ಲದೆ ಇಂಥವ್ರೆ ನಮ್ಮ ಮನ್ಯಾಗ 5 ಮಂದಿ ಚಾಕ್ರಿ ಅದಾರ.
ಹಾ. ಯಾವ್ದಕ್ಕದಾರವ ತಂಗಿ ಅವ್ರ?
ಕುದುರೆ ಅವಸ್ಥೆ ಮಾಡಕ
ಓಹೋ, ಕುದುರೆ ವ್ಯವಸ್ಥೆ ಮಾಡಕ.
ತಾತ್ಯ ಒಂದು ಕುದುರೆ ಅವಸ್ಥೆ ಮಾಡಕ 5 ಮಂದಿ ಚಾಕ್ರಿ ನನ್ನ ಗಂಡಿಟ್ಟಾನ.
ಹಾ.
ತಾತ್ಯ ಬಂದ್ ಇವೇನ್ ಮಾಡೋದಕತಿ, ಗೇಟ್ ಕೌಲಕ್ ನಿಂದ್ರದಕೈತಿ.
ಒಟ್ ಗೇಟ್ ಕಾವ್, ಅಯ್ಯ ಗೇಟ ಕಾಯ್ಬೇಕಲ್ಲ ತಂಗಿ.
ಹೌದಿಲ್ಲ ತಾತ್ಯ?
ಹೌದ್ ಹೌದು, ಗೇಟ್ದಾಗ ಇರೋದು ಚಮತ್ಕಾರ.
ಅಲ್ಲಿ ಬಿದ್ದು ಕುಂದ್ರದು ಚಲವಲ್ಲ ತಾತ್ಯ.
ಎಲ್ಲಿ ತಂಗಿ? ಹಾ.
ಮನ್ಯಾಗ ಬಂಗಾರ ಅಂತ ಮದುವೆ ಹೇಂದಿ, ಬಂಗಂತ ಎರಡು ಮಕ್ಕಳೇ ತಗೊಂಡು ಸುಮ್ಮನೆ ಜಲಮ ಮಾಡ ಅಂತ ಹೇಳು.
ಹಾ. ಹಾ. ಹೇಳ್ತನಲ್ಲ.
ತಾತ್ಯ ಅವ್ರಿಗೆ ಕರಿಬಾರ್ದು, ಏಕ ಜಾತ ಬರುದಿಲ್ಲ ಅಂದಾರ ಅಂತ ಹೇಳು.
ಏ ಹೇಳ್ತನಲ್ಲ ತಂಗಿ, ಹೇಳ.
ತಾತ ಹೇಳು.
ಅಣ್ಣ ಗರ್ಭ ಜನ ಬಂದ.
ತಾಯಿ ತಾಯಿ ಬಂದಳೇನೋ? ತಾಯಿ ತಾಯಿ ಏನಂತಾಳು?
ನಿಮ್ಮಂತಾರ ಅವ್ರ ಮನ್ಯಾಗ 5 ಕುದುರಿದಾವ, ಬರೇ ಕರಾಲಿ ಮಾಡಾಕ.
ಹಾ. ಹಾ. ಹಾ ಹಾ. ಯಾಗ ಕುದುರೆ ಅದ?
ನಿಮ್ಮಂತಾರ.
ಕುದುರೆ ಅದ.
ಹಾ ಹೌದ್, ಒಂದ್ ಕುದುರೆ ವರ್ಷಾಕ 5 ಮಂದಿಯಾರ.
ಹಾ ಹಾ. ತಾಯಿ ತಾಯಿ ಕುದುರೆ ವರ್ಷಕ್ಕೆ 5 ಮಂದಿ ಇಟ್ಕೊಂಡಾಳ. ತಾಯಿ ಅವ್ರ ಕುದುರೆಗಾರ. ತಾಯಿ ತಾಯಿ ಈಕಿನ ಕರಾರ್ ಮಾಡಕ್ ಯಾರ್ದಾರ ನಾದನ್ನ ಬರ್ತಾನ.
ಏ ತಾತ್ಯ,
ಕುದುರೆ
ಹಾ
ಹುಡುಗಿ ಇವ್ಯಾಕಿರ್ತ, ಇವ್ಯಾ ತಾಲೂಕು ಜಿಲ್ಲಾನು ನನ್ನ ಗಂಡದನ ಮನ್ಯಾಗ
ಹೌದೌದು, ಹುಡುಗ ಅವಲ್ಲ.
ಇವೇನಾಗ್ಬೇಕಾಗೈತ್ ನನಗ?
ಹೇಳ ತಂಗಿ.
ನನ್ನ ಗಂಡದನಂತ ಹೇಳ.
ಹೇಳ ತಂಗಿ, ಆದ್ರೂ ನೋಡ್ ಕಳ್ಳ ಹರ್ಕೊಡ್ದ.
ಅವನ್ ಹರ್ಕೊಂಡ್ರೆ ನಾನ್ ಹರ್ಕೋಬೇಕಲ್ಲ.
ತಾಯ್ತ
ಅಣ್ಣ ಜನ.
ಹಾ ತಾಯ್ತ ಹಿಂಗ ಯಾವಾಗ ಇರ್ತಾಳ ನೋಡ.
ಹಾ.
ತಾಯ್ತ ಮತ್ತಾರ ಹೇಳ್ತೀನಿ ಕೇಳ.
ಅಣ್ಣ ಜನ ಅಗದಿ ಚಂದವಾಗಿ ಹೇಳ. ಏನ
ಸನ್ಮಾತಿಂದ ನನ್ನ ಸಂಗ ಮಾಡಾಕ ಪೋರಿ ಹಿಂಗ್ಯಾಕ ಮಾಡ್ತೀಯ ಕುಣ ಇಲ್ಲಂಗ?
ಮಾಡ್ತಿದ್ದಿ ಕುಣ ಇಲ್ಲಂಗ.
ಏ, ಹಿಂಗ್ಯಾಕ ಮಾಡ್ತೀಯ ಕುಣ ಇಲ್ಲಂಗ?
ಹುಡುಗಿ ಹಿಂಗ್ಯಾಕ ಮಾಡ್ತೀಯ ಕುಣ ಇಲ್ಲಂಗ?
ಏ, ಅಕ್ಕು ಇಕ್ಕು ಹಿಂಗ್ಯಾಕ ನಿಮ್ಮವ್ವ ನನಗಾಕ ಸ್ವಾದರ ಸಸಿ ಆಗ್ಬೇಕ ನೀ ನನಗ.
ಹುಡುಗಿ ಸ್ವಾತಂತ್ರ್ಯ ಸೊಸಿ ಆಗ್ಬೇಕ ನೀ ನನಗ.
ಏ, ಸ್ವಾದರ ಸಸಿ ಆಗ್ಬೇಕ ನೀ ನನಗ.
ಹುಡುಗಿ ಸ್ವಾತಂತ್ರ್ಯ ಸೊಸಿ ಆಗ್ಬೇಕ ನೀ ನನಗ.
ಏ, ಹರ್ಯಾಗ ಎದ್ದ ಹೋಗದೇನಿ ಅವಳ ಮುತ್ತ ತುರ್ದಂಗ, ಕೈ ಮಾಡಿ ಕರ್ದಂಗ ಕಂಚಿನೊಳಗ.
ಹುಡುಗಿ ಕೈ ಮಾಡಿ ಕರ್ದಂಗ ಕಂಚಿನಾಗ.
ಏ, ಕೈ ಮಾಡಿ ಕರ್ದಂಗ ಕಂಚಿನೊಳಗ.
ಹುಡುಗಿ ಕೈ ಮಾಡಿ ಕರ್ದಂಗ ಕಂಚಿನೊಳಗ.
ಏ, ಎತ್ತರ್ಕಾಗಿ ಎದ್ದ ಕೂತ ಆತ ಇತ್ತ ನೋಡಿದರೆ ಅಲ್ಲೇ ನತಿ ಕತ್ತಲ ಮನಿ ಕೆಳಗದಾಗ.
ಹುಡುಗಿ ಅಲ್ಲೇ ನತಿ ಕತ್ತಲ ಮನಿ ಕೆಳಗಾಗ.
ಹುಡುಗಿ ಅಲ್ಲೇ ನತಿ ಕತ್ತಲ ಮನಿ ಕೆಳಗದಾಗ.
ಹುಡುಗಿ ಅಲ್ಲೇ ನತಿ ಕತ್ತಲ ಮನಿ ಕೆಳಗದಾಗ.
ಜೀವಕ್ಕಿಲ್ಲದ ಮಾದನ ಕಾಡತೈತಿ ಮನ್ಮತಾನ, ಒಮ್ಮೆ ಬಂದ ಮಾಗ ಸನ್ಮತ. ಜೀವಕ್ಕಿಲ್ಲದ ಮಾದನ ಕಾಡತೈತಿ ಮನ್ಮತಾನ, ಒಮ್ಮೆ ಬಂದ
ಹೋಗ ಸನ್ಮತಾನ.
ಎತ್ತರ್ಕಾಗಿ ಎದ್ದ
ನಿನ್ನ ಕಾಲಾಗ.
ಎತ್ತರ್ಕಾಗೆ ತಾತಿ ಬೆಳಗಿನ ತಾತ ರಾತ್ರಗಾನ ಹೊರಳಾಡಿ
ಸನ್ಮತಾನ.
ಎತ್ತರ್ಕಾಗೆ ತಾತಿ ಬೆಳಗಿನ ತಾತ ರಾತ್ರಗಾನ ಹೊರಳಾಡಿ ಬಿದ್ದನ. ಏ, ಕುತ್ತರ್ ನಿತ್ತರ್ ನಿನ್ನ ದ್ಯಾಸ, ಸತ್ತರ್ ನಿನ್ನ ಬಿಡುವುದಿಲ್ಲ, ದೋತ್ರ ಸುಟ್ಟ ಭಾವ ನಿನ್ನ ಕಾಲಾಗ.
ಹುಡುಗಿ ದೋತ್ರ ಸುಟ್ಟ ಭಾವ ಆಗ್ತದೆ ನಿನ್ನ ಕಾಲಾಗ.
ಹುಡುಗಿ ದೋತ್ರ ಸುಟ್ಟ ಭಾವ ನಿನ್ನ ಕಾಲಾಗ.
ಹುಡುಗಿ ದೋತ್ರ ಸುಟ್ಟ ಭಾವ ಆಗ್ತದೆ ನಿನ್ನ ಕಾಲಾಗ.
ಅನಾಚಕ್ರಮ್ ತಾಯ್ತ.
ಅನಾಕಲ್ಪನ.
ತಾಯ್ತ ಮಾಟಿ ಹೋಗಿ ಮತ್ಕೊಳ್ಳ ಕೊಂಬರಾಕಸ್ತಾನ. ತಾಯ್ತ ಈಕಿ ತಾಯ್ತ ಗುಡ್ಡಕ್ಕೆ ಹೋಗಿ ಗಾಳಿ ಕಟ್ಟಿಗೆ ತರ್ತಾನ. ತಾಯ್ತ ಇವ್ರ ಬಾಗಿಲ ಮುಂದ.
ಹಾ.
ತಾಯ್ತ ಸರಿಯ ಸರಿಯ ನಡ್ಮಾರ್ ತಗ್ತಾನ. ತಾಯ್ತ ಅಲ್ಲೇ ಕುಳ್ಳಿ ತಾಳಿ ಮಾಡ್ಕೊಂಡ ತಾಯ್ತ ಈಕಿ ಬರೋ ದಾರಿ ನೋಡ್ಕೊಂಡ ತಾಯ್ತ ಈಕಿ ಬಾಗಿಲ ಕುಂತ ಬಿಡ್ತಾನ ನೋಡ.
ಹಾ. ಹಾ.
ತಾಯ್ತ ಇವ್ರ ಅವ್ರಾನ, ತಾಯ್ತ ಇವ್ರ ಅಪ್ಪನಾನ, ತಾಯ್ತ ಇವ್ರ ಎದ್ದು ಬಿದ್ದಾರಾನ.
ಹಾ. ಹಾ.
ತಾಯ್ತ ಹಾಕೊಂಡ ತಾಯ್ತ ಈಕಿ ಬಗಲಾಗ ಕೂತ ಬಿಡ ನೋಡ.
ಬರ್ತಾಳ.
ತಾಯ್ತ ನಾನು ಕುಣಿಸ್ಕೊತಾಳ, ಏನು ಸುಮ್ಮನೆ ಬಂದಿಲ್ಲ ಅಡಿಗೆ ತಿಂದು ಹೋಗ್ತಾಳ.
ಹಾ,
ತಾಯ್ತ ಕೇಳ್ಕೊಂಬ.
ಹಣ ಜನ ಸಮಾಧಾನ ಮಾರ ಕೇಳ್ಕೊಂಡ್ ಬರ್ತಾನ. ಏನೋ ತಂಗಿ,
ತಾತ್ಯ ಏನಂದ್ರು ಮತ್ತೆ?
ಮಾಟಿಗೆ ಹೋಗಿ ಒಂದ್ ಚೀಲ ಕೂಳ ಹಾಕೊಂಡ್ ಬರತ್ತ.
ಹಾ, ಹಾಕೊಂಬಂದ
ಏನೋ ತಂಗಿ, ನಿಮ್ ಬಾಗ್ಲಾಗ ಸರ್ ಸಾಧಾರಣ ಎತ್ಕ ತಪ್ಪ ತೆಗಾತ
ತಗದ
ಆ ಕೂಳ ಅದ್ರಾಗ ಹಾಕಿ
ಅದ್ರ ಹಾಕಿ
ಉರಿ ದುಣ್ಣಿ ಮಾಡಿ
ಹಾ
ಇದ್ದಂತ ದೋತ್ರ ಹಂಗೆ ಸೊಟ್ಟ
ಸುಟ್ಟೆ
ಬೂದಿ ದರ್ಶಕೊಂಡ ಅಲ್ಲೇ ಕುಂತ ಬಿಡಾತ.
ಕುಂತ ಬಿಡ ಅವ್ರ.
ಅವ್ರ ಅವ್ರಾಣೆ, ನಿಮ್ಮ ಅವ್ರಾಣೆ, ನಿಮ್ಮ ಅಪ್ಪರಾಣೆ, ಮ್ಯಾಲಾಗ ನಿಮ್ ದೇವ್ರಾಣೆ, ನಿಂತು ಬಿದ್ದಾರಾಣೆ ಹಾಕೊಂಡ ಅಲ್ಲೇ ಕುಂತ ಬಿಡಾತ.
ಹಾ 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 ಹಾ
ಏನ ತಾನೇ ಹಾಕೊಂಡ್ ಬರ್ತೇನ, ಏನ ಹಂಗ ಬರ್ತೇನ ಕೇಳಿದ ನೋಡುವ ತಂಗಿ.
ಹಾ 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 ಹಾ. ಯಾಕ ಅವ್ರ ಮನ್ಯಾಗ ಯಾರಿಲ್ಲ? ಇದ್ದವ್ರು ಬಿದ್ದವ್ರು ಯಾರಿಲ್ಲ ಇಲ್ಲ ಮಂದಿ ಮನೆಗೆ ಇದ್ದು ಬಿದ್ದಾರು ಬಿಡವ.
ಏ ಅದಾರ ವಾ ತಂಗಿ.
ಅದನ್ ತಗೊಂಡ್ ಏನ್ ಮಾಡ್ದಿ?
ಏನು ತಂಗಿ, ನಿನ್ ಮ್ಯಾಲ ಅಷ್ಟ್ ಹವ್ಯಾಸ ಐತ ಅವಂದು ಹುಡುಗಂದ.
ಹಾ,
ಆಯ್ತಾ, ನಮ್ಮ ಮನ್ಯಾಗ ಇದ್ ಬಿಡ ಎಲ್ಲಾರ್ದ ಅವನ ಮೇಲೆ ಮನುಷ್ಯಲ್ಲ. ತಾಯ್ತ ಈಕಿ ಮೇಲೆ ಮನುಷ್ಯ ಐತೆ ಅನ್ನುವಾಗ ಈಕೀಗ ಅವ್ರ ಆ ಪ್ರಾಣಿ ಹಾಕಿದ ಅಂತ ಹೇಳ.
ಹಾ
ಇಲ್ಲೇನ್ ಆಗೋದೈತಿ? ಡೇಕಿನಗೂ ಡಬ್ಬ ಚೆಲ್ಲೋಕು ಶಿವರ ಏನ ಬೆಳಿಗ್ಗೆ 6 ಗಂಟೆ ಹೋಗಾಕೀಕಿ. ಏ ತಾತ್ಯ, ಅಂದ್ರ ಎಷ್ಟು ಹೇಳಿದ್ರೆ ತಾತ್ಯ ಇವ್ರಿಗಿನ್ನ ಗೊತ್ತಾಗೋತೆ, ತಾತ್ಯ ಇನ್ನ ತಿಳುವಳಿಕೆ ಬರವತ್ತೆ.
ಹಾ ಹಾ ಗೊತ್ತಾಗತ್ಲ ತಂಗಿ. ಇಲ್ಲ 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 ಇಲ್ಲ.
ತಾತ್ಯ ಹೇಳ್ತೀನಿ ಕೇಳೆ.
ಏನೋ ತಂಗಿ, ಚಂದವಾಗಿ ಹೇಳು.
ಆ ಗೆಲವ ಗೆಳತೆ ಹುಡುಗ ನಿನ್ನ ಹೆಂಗೆ ಮಾಡಲಿ ಕೇಳವ್ವ ಗೆಳತಿ, ಹುಡುಗ ನಿನ್ನ ಹೆಂಗೆ ಮಾಡಲಿ, ಎನ್ನ ಹಚ್ಚಾನ ಬೆನ್ನ, ಆಹಾ ಎನ್ನ ಹಚ್ಚಾನ ಬೆನ್ನ, ಅವು ಇವನಿಗೆ ನಾ ಹೋಗಲೇ.
ಏನ ಹತ್ಯಾನ ಬೆನ್ನ, ಏನ ಹತ್ಯಾನ ಬೆನ್ನ, ಅವು ಇವನ ಯಾನ ಹೋಗಲೇ.
ಎನ್ನ ಹಚ್ಚಾನ ಬೆನ್ನ, ಆಹಾ ಎನ್ನ ಹಚ್ಚಾನ ಬೆನ್ನ, ಅವು ಇವನಿಗೆ ನಾ ಹೋಗಲಿ.
ಏನ ಹತ್ಯಾನ ಬೆನ್ನ, ಏನ ಹತ್ಯಾನ ಬೆನ್ನ, ಅವು ಇವನ ಯಾನ ಹೋಗಲೇ.
ನವ ಗೆಳತರ ಕೂಡಿ ಹೋಗುವಾಗ ಹೊಳೆಯೇ, ನವ ಗೆಳತರ ಕೂಡಿ ಹೋಗುವಾಗ ಹೊಳೆಯೇ ನೀರಿಗೆ, ಕೈ ಬಡದ ನೆರಿಗೆ, ಆಹಾ ಕೈ ಬಡದ ನೆರಿಗೆ, ನಿಂತ ಗ್ವಾರಿಯೇ ಮರಿಗೆ.
ಕೈ ಬಡದಾನೆದೆಗೆ, ಕೈ ಬಡದಾನೆದೆಗೆ ನಿಂತ ಬಾಡಿಯ ಮಾರಿಗೆ.
ಕೈ ಬಡದಾನೆದಿಗೆ, ಆಹಾ, ಕೈ ಬಡದಾನೆದಿಗೆ ನಿಂತ ಗ್ವಾಡಿಯೇ ಮರಿಗೆ.
ನಾದರನ ಆದ ಕೈ ಬಡದಾನೆದೆಗೆ, ಕೈ ಬಡದಾನೆದೆಗೆ ನಿಂತ ಬಾಡಿಯ ಮಾರಿಗೆ.
ಮೆಲ್ಲ ಮೆಲ್ಲಕ್ಕ ಸಲ್ಲಗಿ ಹತ್ತಿದ ನಮ್ಮ ಓಣಿಗೆ. ಮೆಲ್ಲ ಮೆಲ್ಲಕ್ಕ ಸಲ್ಲಗಿ ಹತ್ತಿದ ನಮ್ಮ ಓಣಿಗೆ. ಎಡತಾಕೂತ ಮನೆಗೆ, ಆಹಾ, ಎಡತಾಕೂತ ಮನೆಗೆ ದಿನಕ 18 ಸಾರಿಗೆ.
ಎಡತಾಕೂತ ಮನೆಗೆ, ಎಡತಾಕೂತ ಮನೆಗೆ ದಿನಕಾತ್ಯಂತ ಸಾರಿಗೆ.
ಎಡತಾಕುತ್ತ ಮನೆಗೆ, ಆಹಾ, ಎಡತಾಕುತ್ತ ಮನೆಗೆ ದಿನಕ 18 ಸಾರಿಗೆ.
ಆದರ ಎಡತಾಕೂತ ಮನೆಗೆ, ಎಡತಾಕೂತ ಮನೆಗೆ ದಿನಕಾತ್ಯಂತ ಸಾರಿಗೆ.
ನುಡಿ ನಕ್ಕರ ಮಂದಿ ಜಾಯಿರಾದೀತೋ ನಾಡಿಗೆ. ನುಡಿ ನಕ್ಕರ ಮಂದಿ ಜಾಯಿರಾದೀತೋ ನಾಡಿಗೆ. ಸುಳ್ಳು ಮಾಡುತ್ತ ಹರಲಿ, ಹಾ ಹಾ, ಸುಳ್ಳ ಮಾಡುತ್ತ ಹರಲಿ ಚಲದಲ್ಲ ಜವ ತೂರಿಗೆ.
ಸುಳ್ಳ ಮಾಡುತ್ತಾರಲಿ, ಸುಳ್ಳ ಮಾಡಿದಾರಲಿ ಸುಲದಲ್ಲದವ
ಸುಳ್ಳ ಮಾಡುತ್ತ ಹರಲಿ, ಆಹಾ, ಸುಳ್ಳ ಮಾಡುತ್ತ ಹರಲಿ ಚಲದಲ್ಲ ಜವ ತೂರಿಗೆ.
ಸುಳ್ಳ ಮಾಡಿದಾರಲಿ, ಸುಳ್ಳ ಮಾಡುತ್ತಾರಲಿ ಸುಲದಲ್ಲದವ ದೂರಲಿ.
ತಾತ್ಯ,
ಹಾ,
ನಾನು ಹೇಳಿದ ಮಾತ ಗೊತ್ತಾಯ್ತು
ಏನ ತಂಗಿ, ನನಗೇನು ಗೊತ್ತಾಗಿಲ್ಲ, ಚಂದಾಗಿ ಹೊಡೆದು ಹೇಳುವಂತಕ್ಕೆ.
ತಾತ್ಯ?
ಹಾ,
ಇವರ ನನ್ನ ನರ್ತಕ್ಷರ ತಾತ್ಯ ಹೆಂಗ ಮಾಡ್ತಾರ ಗೊತ್ತೈತಿ ತಾತ್ಯ?
ಹೆಂಗ್ ಮಾಡ್ತಾರವಾ ತಂಗಿ?
ಕಣ್ಣಿಗೆ ಕಣ್ಣು ಹಾರಿಸೋದು, ಹುಬ್ಬಿಗೆ ಹುಬ್ಬ ಹಾರಿಸೋದು, ನಾಲ್ಕು ಮಂದಿ ಗೆಳತರ ಕುಡ್ಕೊಂಡೆ ತಾತ್ಯ ಹೊಳಿಗೆ ಉಗ್ಯಾಕ ಹೋಗೋದಷ್ಟೇ ನೋಡ್ತಾರೆ.
ಹಾ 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 ಹಾ
ತಾತ್ಯ ನನ್ನ ಕಲ್ ಮುಂದೆ ಹೋಗಿ ಹೊಳೆಗೆ ನೀರೆಲ್ಲ ಕಲಕ ಮಾಡುದು,
ಹಾ ಹಾ
ಪುಟ್ಟ ಪೀತಾಂಬರ ಒಗೆದು ಒಣಗ್ ಹಾಕಿದ್ರೆ ತಾತ್ಯ ಅದಕ್ಕೆಲ್ಲ ಹೋಗಿ ರಾಡಿ ಗೊಜ್ಜುದು.
ಹಾ ಹಾ ಹಸಿನ ತಪ್ಪಲ
ತಾತ್ಯ ತುಂಬಿಟ್ಟು ಕೊಡಕ ನಿಂತ ತಾತ್ಯ ಸುಟ್ಟಕ್ಕ ಸುಟ್ಟಕ್ಕ ಹಳ್ಳ ಹೋಗಿದು.
ಹಾ ಹಾ
ತಾತ್ಯ ಹಿಂಗೆಲ್ಲ ಒಣ ಹರ್ಲಿ ಮಾಡ್ಕೋತ ಅಡ್ಡಾಡಿದ್ರೆ ಇದೇ ಗಂಡಸರ ಧರ್ಮ,
ಹಾ ಹೇ ಹೇ ಧರ್ಮ ಅಲ್ಲ ತಂಗಿದ್ ಗಣಸರ್ದು ಪದ್ಧತ ಅಲ್ಲ ತಂಗಿ, ಅಲ್ಲ ಅಲ್ಲ ಅಲ್ಲ.
ಗಂಡಸರು ಮಾಡೋ ಪದ್ಧತ ತಾತ ರೀತಿ, ತಾತ ನಡತಿ
ಏನ ತಂಗಿ ಗಣಸರು ಮಾಡು ಹಾಗೆ ಬೇರೆ ಹಾ ಬೇರೆ ಬೇರೆ.
ಬೇರೆ. ಅದೇಂಗಪ್ಪ ಅದು?
ಏನ ತಂಗಿ ಅದ್ಯಾಂಗ ಅಂದ್ರ ಆಚೆ ವಯಸ್ಸಿಗೆ ಬಂದಿಲ್ಲ ಅಂದ್ರ
ಬಂದಿದ್ರೆ
ಗಪ್ಪ ಒಂದ್ ಸಂದ್ರ ಕೊಂಡೋದ.
ಓಹೋ, ಸಂದಿರೊಳಗೆ ಕುಂತ
ಹಾ ಹಾ ಆ ಕಡೆಯಿಂದ ಏನೋ ಅವ್ರು ಬರ್ತಾರಲ್ಲ, ಕಬಾನ ಹೊತ್ಕೊಂಡ್ ಹೋಗಿ ಅವ್ರ ಮನ್ಯಾಗ ಹಾಕಿ ಕೆಲ್ಸ ಕಂಡತ್ತಿರು.
ಹಾ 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 ಹಾಗೆ ಹಿಂಗ ಮಾಡಿದ್ರೆ
ಹಾ, ಇದ್ ಮಾಡಿದ್ ಗಂಡಸರಿತ್ವ.
ನೀವ್ ಯಾವಾಗ ಮಾಡಿದ್ರಿ ಹಿಂಗ?
ಮತ್ ನೀವು ಸುಮ್ಮನೆ ರಾಡಿ ಹೋಗದ್ನಿ ಹಳ್ಳ ಹೋಗದ್ನಿ ಅಂದ್ರೆ ಗಂಡಸರು ಮಾಡ್ದೈತಿ. ಅಡ್ಸಿ ನನ್ನ ಒಬ್ರು ಕೈಯ.
ಹಾ ಹಾ, ಅದಕ್ಕ ನೀವ್ ಯಾವಾಗ ಮಾಡಿದ್ರಿ ಅಂತ?
ಹಾ ಹಾ ಕೆಲಸ ಮಾಡುದು. ಹೌದು ಹೌದು ಹೌದು.
ನೀವ್ ಯಾವಾಗ ಮಾಡಿದಿ?
ಹಾ
ಮಾಡಿದ್ವಿ
ಮುಗಿಸಿದಂತೆ.
ಅಂದ್ರ ನೀವೇನು ಮಾಡವ್ರಲ್ಲ, ಮಾಡವ್ರಿಗೆ ಹೇಳ್ಕೊಡವ್ರ.
ಹಾ ಹಾ, ಅದಕ್ಕೆ ಹೇಳತ್ತೇನೆ.
ತಾತ್ಯ ನೋಡಪ್ಪ, ಹಿಂಗಿಲ್ಲ ಅಡ್ಡಾಡುದು ಸತ್ಯ, ಹಿಂಗೆಲ್ಲ ಹೊನ ಹಳ್ಳಿ ಮಾಡ್ಕೋತ ಅಡ್ಡಾಡುದು ಚಲವಲ್ಲ.
ಹಾ ಹಾ ಚಲೋ ಅಲ್ಲ ತಂಗಿ.
ತಾತ್ಯ ನೀನ ಬಿಸತಿ ಹಿರಿ ಮನಸ್ಸದಿ ಚೆನ್ನಾಗಿ ತಿದ್ದಿ ಬುದ್ಧಿ ಹೇಳ್ರಿ.
ಹಾ ಹಾ ಹೇಳ್ತಾನಲ್ಲ ತಂಗಿ.
ಹೇಳ್ತಿರಲ್ಲ ತಾತ್ಯ ಹೇಳ.
ಹಾ ಹೇಳ್ತಾನೆ ಹೇಳ್ತಾನೆ. ಅನಾಗಲ್ಪ ಜನ
ತಾಯ್ತ ಏನಂತಾಳೋ?
ಇದ ನೀ ಏನ್ ಮಾಡಿದಿ ನೋಡ, ಇದು ಗಂಡಸರು ಮಾಡೋದು ಅಗದ ಅಲ್ಲತ್ತ.
ಹಾ, ತಾಯ್ತ ಮತ್ತೇನಂತಾಳೋ?
ಅನಾಗಲ್ಪ ಜನ ಆಕೇನು ಬರುದಿಲ್ಲ,
ಹಾ ಹಾ,
ನೀ ಏನ್ ಕರಿಬೇಡ, ಏಕ ಜಾತಿ ನಿನ್ ಮದ್ವೆ ಅಂತ ಮೇಲೆ ಬಾಳೆ ಮಾಡ್ತಾ ಹೇಳ್ತಾವ ನೋಡ.
ತಾಯ್ತ ಹಿಂಗ ಅಂತಲ್ಲನ?
ಅನಾಗಲ್ಪ ಜನ ಹಿಂಗ ಇದಾಳ ನೋಡ.
ತಾಯ್ತ ಮತ್ತೆ ಹೇಳ್ತಾನ ಕೇಳ.
ಅನಾಗಲ್ಪ ಜನ ಚಂದವಾಗಿ ಹೇಳ. ಹೋಗ್ ಹೇಳ್ರಿ ಅವ್ನ.